ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೆಳಗಿನ ಹೊಸ ತರಹದ ತಿಂಡಿ ಮಾಡುವುದು ತೋರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಮೂರು ಟೊಮೊಟೊ ಇದ್ದರೆ ಬೆಳಗಿನ ತಿಂಡಿ ರೆಡಿ ಆಗಿಬಿಡುತ್ತೆ. ಐದು ನಿಮಿಷಕ್ಕೆಲ್ಲ ರುಚಿ ರುಚಿಯಾದ ತಿಂಡಿ ಮಾಡ್ಕೋಬೋದು. ದೊಡ್ಡವರಿಂದ ಹಿಡಿದು ಸಣ್ಣವರ ತನಕ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಮೂರು ಹಣ್ಣಾಗಿರೋ ಟೊಮೊಟೊ ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊ ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಇದನ್ನೀಗ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತೀನಿ. ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೋಬೇಕು, ತೋರಿಸ್ತೀನಿ. ಇಷ್ಟು ದಪ್ಪ ಇದ್ರೆ ಸಾಕು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಹಣ್ಣಾಗಿರೋ ಟೊಮೆಟೊ ತಿನ್ನಕ್ಕೂ ಚೆನ್ನಾಗಿರುತ್ತೆ. ಒಂದು ಪಾತ್ರೆಗೆ ಒಂದು ಇನ್ನೂರು ಗ್ರಾಮ್ ಅಷ್ಟು ಗೋಧಿ ಹಿಟ್ಟು ಹಾಕೊಂತ ಇದ್ದೀನಿ. ಗೋಧಿ ಹಿಟ್ಟಿಗೆ ಒಂದು ಸೌಟಷ್ಟು ಮೊಸರು, ಅಂದ್ರೆ ಮೂರು ಸ್ಪೂನ್ ಅಷ್ಟು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅಷ್ಟು ಎಣ್ಣೆ, ಇಷ್ಟು ಹಾಕೊಂಡ್ಬಿಟ್ಟು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಕೂಡಬೇಕು. ಹಾ, ಹಿಂಗೆ ಮಾಡ್ಕೊಂಡ್ಮೇಲೆ ಹಿಟ್ಟಿನ ಜೊತೆಗೆ ಬೆರೆಯೋ ಥರ ಚೆನ್ನಾಗಿ ಫಸ್ಟು ನೀರು ಹಾಕ್ಕೊಳ್ಳೋಕ್ಕೂ ಮುಂಚೆ ಕಲಿಸ್ಕೋಬೇಕು. ನಾವು ಈ ಥರ ಮೊಸರು ಎಲ್ಲ ಹಾಕ್ಕೊಳ್ಳೋದ್ರಿಂದ ಮೃದುವಾಗಿ ಹತ್ತಿ ಬೆಣ್ಣೆ ಥರ ಬರುತ್ತೆ ಚಪಾತಿ, ಗಟ್ಟಿ ಆಗೋದೇ ಇಲ್ಲ. ನೀವು ಎರಡು ದಿನ ಬಿಟ್ಟು ತಿಂದ್ರೂ ಸುತ್ತ ಗಟ್ಟಿ ಆಗಲ್ಲ. ನೋಡಿದ್ರಲ್ವ, ಈ ಹದಕ್ಕೆ ಬಂದಮೇಲೆ ಚೆನ್ನಾಗಿ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ಹದವಾಗಿ ಕಲಿಸ್ಕೋಬೇಕು. ಹಿಟ್ಟು ಹಂಗೆ ಹೆಂಗಿರ್ಬೇಕು ಗೊತ್ತಾ? ಹ್ಞೂ, ನಿಮಗೆ ತೋರಿಸ್ತೀನಿ ನೋಡಿ. ಅಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೊಂಡಷ್ಟು ಚಪಾತಿ ಚೆನ್ನಾಗಿ ಬರುತ್ತೆ. ಯಾವತ್ತಾದರೂ ಅಷ್ಟೇ ಗೋಧಿ ಹಿಟ್ಟು ತುಂಬ ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೋಬೇಕು. ಈ ಥರ ಎಲ್ಲ ಬೆರಳಲ್ಲಿ ಪ್ರೆಸ್ ಮಾಡಿ ಮಾಡಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದ್ಮೇಲೆ ಮೇಲೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣಂತೆ. ತುಂಬ ಗಟ್ಟಿನೂ ಬೇಡ, ತುಂಬ ನೀರು ಬೇಡ, ಸರಿಯಾಗಿ ಪರ್ಫೆಕ್ಟಾಗಿ ಕಲಸಾಗಿದೆ. ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ನಾವು ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದಿಷ್ಟನ್ನು ಅದೇ ಬಾಣಲಿಗೆ ಹಾಕೋತಾ ಇದ್ದೀನಿ. ಎರಡೇ ನಿಮಿಷ ಇದು ಪ್ರಿಪೇರ್ ಮಾಡೋ ಟೈಮು. ಇಷ್ಟಾದಮೇಲೆ ತುಂಬ ನೀವು ಫ್ರೈ ಮಾಡ್ಕೋಬಾರ್ದು, ಸೆಮಿ ಫ್ರೈ ಅಷ್ಟೇ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ,
ಅರ್ಧ ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ.
ಇದಿಷ್ಟು ಹಾಕೊಂಡಾದ್ಮೇಲೆ ನಿಧಾನಕ್ಕೆ ಕೈ ಆಡ್ಕೊಳ್ಳಿ. ಜೋರಾಗಿ ಪ್ರೆಸ್ ಮಾಡಿ ಕೈ ಆಡಬಾರ್ದು, ಯಾಕೆಂದರೆ ಟೊಮೊಟೊ ಮೆತ್ತಗೆ ಇರುತ್ತೆ ಆಗಲೇ. ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ಆದರೂ ಅಷ್ಟೇ ನಿಧಾನಕ್ಕೆ ಒಂದೊಂದೇ ಬ್ರೇಕ್ ಆಗದಂಗೆ ಕೈ ಆಡ್ಕೊಳ್ಳಿ. ಇಷ್ಟೇ ಸಾಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಕೆ ಬಿಟ್ಬಿಡೋಣಂತೆ. ಒಂದೆರಡು ನಿಮಿಷದಲ್ಲಿ ತಣ್ಣಗಾಗೆ ಬಿಡುತ್ತೆ. ಅಷ್ಟು ಚೆನ್ನಾಗಿ ಒಳ್ಳೆ ಬೆಣ್ಣೆ ಆದಂಗಾಗಿದೆ ಹಿಟ್ಟು, ಅಷ್ಟು ಚೆನ್ನಾಗಾಗಿದೆ. ಮತ್ತೊಂದ್ಸಲಿ ಒಂದು ನಿಮಿಷ ನಾದ್ಕೊಂಬಿಡಿ. ನಾದ್ಕೊಂಡಾದ್ಮೇಲೆ ಒಂದೊಂದಾಗಿ ಸಣ್ಣ ಸಣ್ಣದಾಗಿ ಹುಳಿ ತಗೊಂಡು ನಾನು ಮಾಡ್ತಾಯಿದ್ದೀನಿ. ಇಷ್ಟಿಷ್ಟು ದಪ್ಪ ಉಂಡೆ ಮಾಡ್ಕೊಂಡಿದ್ದೀನಿ. ನಾನು ಹಾಕಿರೋ ಮೆಜರ್ಮೆಂಟಿಗೆ ಈ ಥರ ಉಂಡೆಗಳು ಮಾಡ್ಕೊಂಡಾದ್ಮೇಲೆ ನಾನು ಲಟ್ಟಿಸ್ಕೊಳ್ಳೋದಕ್ಕೆ ಗೋಧಿ ಹಿಟ್ಟೆ ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ತಗೋಬೋದು. ಇದಕ್ಕೆ ಸಾಟಿ ಹಾಕೋ ಅವಶ್ಯಕತೆ ಇಲ್ಲ. ಹೆಂಗೆ ಲಟ್ಸೋದು ಅಂತ ತೋರಿಸ್ತೀನಿ. ಎಲ್ಲ ಥರ ಚಪಾತಿ ಮಾಡ್ಕೊಂಡಿರ್ತೀರಾ, ಇದನ್ನು ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ಒಂದು ಎರಡು ಮೂರು ಸಲ ಇದನ್ನು ಮಾಡಿದ್ದೀನಿ, ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ನೋಡಿ, ಇಷ್ಟು ದಪ್ಪಕ್ಕೆ ಲಟ್ಟಿಸ್ಕೊಂಡ್ರೆ ಸಾಕು. ನಾನು ಈ ಸೈಜಿಗೆ ಈಗ ಎರಡನ್ನೂ ಲಟ್ಟಿಸ್ಕೊತಾ ಇದ್ದೀನಿ. ದೊಡ್ಡದು ಬೇಡ, ಸಣ್ಣದು ಬೇಡ.
ಸೇಮ್ ಎರಡು ಒಂದೇ ಸೈಜ್. ಹಾಂ, ನೋಡ್ಕೊಂಡ್ರಲ್ವಾ? ಈಗ ಟೊಮೊಟೊ ಎಲ್ಲ ನಾವು ಫ್ರೈ ಮಾಡಿಟ್ಟಿದ್ದೀವಲ್ವ, ಅದಿಷ್ಟನ್ನು ಒಂದೊಂದಾಗೆ ಜೋಡಿಸ್ಕೊಳ್ಳೋಣಂತೆ. ಅವಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದ್ರ ಮೇಲೆ ಇನ್ನೊಂದು ನಾನು ಚಪಾತಿ ಲಟ್ಸಿಟ್ಕೊಂಡಿದ್ದೀನಲ್ಲ, ಅದನ್ನಿಟ್ಟು ಸುತ್ತಲೂ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಓಪನ್ ಆಗಬಾರ್ದು, ಆ ಥರ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದರೆ ಸಾಕು. ಅದಕ್ಕೆ ನೀರು ಏನು ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎರಡೂ ಕಡೆ ಚೆನ್ನಾಗಿ ಪ್ರೆಸ್ ಆಗಿದೆ. ಸ್ಟವ್ ಮೇಲೆ ಹೆಂಚಿಟ್ಟಿದ್ದೀನಿ, ಹೆಂಚು ಚೆನ್ನಾಗಿ ಕಾದಿದೆ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಅದ್ರ ಮೇಲೆ ನಾನು ಲಟ್ಸಿಟ್ಟಿರೋ ಚಪಾತಿನ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಎಲ್ಲ ಕಡೆ ಅಂಟೋ ಥರ ಮಾಡ್ಕೊಳ್ಳಿ. ನೀವು ಹಾಕ್ಕೊಳ್ದಿದ್ರೂ ನಡೆಯುತ್ತೆ, ಪರವಾಗಿಲ್ಲ. ವಾವ್, ನೋಡಿ ತಿರುಗ್ಸಾಕೊಂಡೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದು ರುಚಿಯಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಒಂಥರ ಖುಷಿ ಆಗುತ್ತೆ, ಮಕ್ಕಳಿಗೂ ಖುಷಿ ಆಗುತ್ತೆ. ಕಲರ್ ಕಲರ್ ಕಾಣಿಸ್ತಿರುತ್ತಲ್ವಾ, ಬೇರೆ ಥರ ಎಲ್ಲ ಮಾಡಿಕೊಟ್ರೆ ಮನೇಲಿ ಎಲ್ರಿಗೂ ಖುಷಿ ಆಗುತ್ತೆ. ಇದು ಉಪ್ಪು ಖಾರ ಎಲ್ಲ ಇರೋದ್ರಿಂದ ಇದಕ್ಕೆ ಬೇರೆ ಏನು ಹಾಕೋ ಅವಶ್ಯಕತೆನೇ ಇಲ್ಲ. ತುಪ್ಪ, ಬೆಣ್ಣೆ, ಮೊಸರು, ಚಟ್ನಿ ಪುಡಿ ಎಲ್ಲ ಹಾಕ್ಕೊಂಡು ತಿನ್ಕೋಬೋದು. ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಈಗ ತಗೊತಾ ಇದ್ದೀನಿ. ನಾನು ಹಾಕಿರೋ ಮೆಜರ್ಮೆಂಟಿಗೆ ಎರಡು ಸ್ಟಫ್ಡ್ ಚಪಾತಿ ಆಗುತ್ತೆ. ನೋಡ್ಕೊಂಡ್ರಲ್ವಾ? ನೀವು ಒಂದ್ಸಲಿ ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸೋದಂತೂ ಮರೀಲೇಬೇಡಿ. ನಾನು ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಖಂಡಿತ ನೀವು ಒಂದ್ಸಲಿ ಟ್ರೈ ಮಾಡಿ. ಏನು ಐದು ನಿಮಿಷದಲ್ಲೆಲ್ಲ ನಿಮಗೆ ಪ್ರೊಸೀಜರ್ ಮುಗ್ದೇ ಹೋಗುತ್ತೆ. ಹಾಂ ನೋಡಿ, ಮಧ್ಯೆ ಕಟ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಸ್ಟಫಿಂಗು ಕಾಣಿಸ್ತಾ ಇದೆ ಅಂತ. ನಿಮಗೆ ಬೇಕಾದ್ರೆ ಇದಕ್ಕೆ ಸಣ್ಣ ಈರುಳ್ಳಿ ಹೆಚ್ಚಾಕೋಬೋದು, ಕೊತ್ತಂಬರಿ ಸೊಪ್ಪು ಹೆಚ್ಚಾಕೋಬೋದು. ನಿಮ್ಮ ಇಷ್ಟದ ಅನುಸಾರ, ನಿಮ್ಮ ರುಚಿ ಅನುಸಾರ ನೀವು ಇದಕ್ಕೆ ಏನು ಬೇಕಾದ್ರೆ ಹಾಕ್ಕೊಂಡು ಮಾಡ್ಕೋಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.